ಲಾರಿ ಎದ್ದೋಗಿರೋ ಸ್ಪೀಡ್ಗಿಂತ ಕೋಳಿ ಬಾಡಿ ತಗೊಂಡೋಗಿರೋ ಸ್ಪೀಡೇ ಜಾಸ್ತಿ ಆಗಿದೆ ಇಲ್ಲಿ. ಎಲ್ಲರಿಗೂ ನಮಸ್ಕಾರ. ಇವತ್ತು ಡೇ 36ನೇ ವ್ಲಾಗು. ಈ ಕಟ್ಟಿಗೆ ತಗೊಂಡೋಗಿ ಹಿಂದ್ಗಡೆ ಕೊಟ್ಟಿಗೆ ಮೇಲೆ ಹಾಕ್ಬೇಕು. ಈ ಕಟ್ಟಿಗೆ ಸಿಕ್ಕಾಪಟ್ಟೆ ವಜ ಇದಾವೆ, ಆದ್ರೂ ತಗೊಂಡೋಗಿ ಹಾಕ್ಬೇಕು. ಏನು ಮಾಡೋಕೆ ಬರಲ್ಲ, ಕಟ್ಟಿಗೆ ಬೇಕಂದ್ರೆ ಹಾಕ್ಲೇಬೇಕು. ಇವತ್ತು ಅದೇ ಕೆಲಸ. ಇದು ನೋಡ್ರಿ, ಬೆಳಗ್ಗೆ ಬೆಳಗ್ಗೆ ನಾನು ಎತ್ಸೋದಿದೆ. ಇದನ್ನ ಒದ್ದು ಓಡಿಸ್ದಂಗು ಬಂದು ಬಂದು ನನ್ನ ತಡಿ ಮೇಲೆ ಮಕ್ಕಣಂತಿದ್ದು.
No comments.
ಅಲ್ಲಿಂದ ಸೀದಾ ನಾನು ನನ್ನ ಫ್ರೆಂಡು ಬೈಕ್ ತಗೊಂಡು ಸೀದಾ ಹೋಗಿದ್ದೆ ಎಡಳ್ಳಿ ಬಂಕ್ ಕಡೆ. ಅಲ್ಲಿ ಯಾಕಂದ್ರೆ ಪೆಟ್ರೋಲ್ ಖಾಲಿ ಆಗಿತ್ತು, ಅದಕ್ಕೆ ಹಾಕ್ಸ್ಕೊ ಬರೋಣ ಅಂತ ಹೋದ್ವಿ. ಲಾರಿ ಎದ್ದೋಗಿರೋ ಸ್ಪೀಡ್ಗಿಂತ ಕೋಳಿ ಬಾಡಿ ತಗೊಂಡೋಗಿರೋ ಸ್ಪೀಡೇ ಜಾಸ್ತಿ ಆಗಿದೆ ಇಲ್ಲಿ. ಏನಪ್ಪ ವಿಷಯ ಅಂದ್ರೆ, ಒಂದು ಈಚರ್ ಗಾಡಿ ಆ ಸೈಡ್ಗಿರೋ ರ್ಯಾಂಪ್ ಬಂದು ಗುದ್ದಿರೋ ಫೋರ್ಸಿಗೆ ಕೋಳಿಗಳೆಲ್ಲ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗಿದಾವೆ. ಎಲ್ಲ ಫ್ರೀ ಅಂದ್ರು, ಅದಕ್ಕೆ ಇರೋಬರ ಕೋಳಿನೆಲ್ಲ ತಗೊಂಡು ಹೋಗ್ತಾ ಇದಾರೆ. ಫ್ರೀ ಅಂದ ತಕ್ಷಣ ಕಣ್ಮುಚ್ ಬಿಡೋಳಗೆ ಇರೋಬರ ಕೋಳಿ ಎಲ್ಲ ಖಾಲಿ ಅದು. ಯಾರ್ಯಾರಿಗಂತೂ ಸಿಕ್ಕಾಪಟ್ಟೆ ಲಾಸ್ ಆಗಿದೆ. ಅದ್ರ ಬಗ್ಗೆ ಎರಡು ಮಾತಿಲ್ಲ. ಇವತ್ತಿನ ವ್ಲಾಗ್ ಇಷ್ಟೇ. ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡ್ರಿ. ಎಲ್ಲರಿಗೂ ಬಾಯ್. ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಸೋಲ್ ಫೈಟರ್. ನಾನೊಬ್ಬ ನ್ಯೂ ಕ್ರಿಯೇಟರ್ ಯೂಟ್ಯೂಬರ್. ಈಗ ನಾನು ಹೊಸದಾಗಿ ವ್ಲಾಗ್ ಸ್ಟಾರ್ಟ್ ಮಾಡಿರೋದು. ವಿಡಿಯೋದಲ್ಲಿ ನೋಡ್ತಿದ್ದಂಗೆ ಎಲ್ಲರೂ ಕೋಳಿನ ಸಿಕ್ಕಾಪಟ್ಟೆ ಖುಷಿ ಖುಷಿಯಿಂದ 2, 3, 4 ಒಬ್ಬೊಬ್ರು ಚೀಲ್ ಚೀಲ್ಗಟ್ಟಲೆ ತಗೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ಏನಾಗೈತೆ ಏನು ಅಂತ ನಾನು ನಿಮಗೆ ಫುಲ್ಲಾಗಿ ಹೇಳ್ತೀನಿ. ಅದನ್ನು ನನ್ನ ವಿಡಿಯೋ ಫುಲ್ ನೋಡಿ, ಹಾಗೆ ನೋಡಿದವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಂದು ಹೊಸ ಚಾನಲ್ ಇದು, ಪ್ಲೀಸ್ ಸಪೋರ್ಟ್ ಮಾಡಿ ನಮಗೆ. ಈ ವಿಡಿಯೋದ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಬೇಕಂದ್ರೆ ಫಸ್ಟು ಇದು ಲೊಕೇಶನ್ ಎಲ್ಲಿ ಅಂತ ಫಸ್ಟ್ ನಾನು ತಿಳಿಸ್ಬಿಡ್ತೀನಿ. ಇದು ಸಾಗರ ಟು ಶಿವಮೊಗ್ಗ ಹೋಗೋ ರೋಡ್ ಮಧ್ಯ ಆನಂದಪುರ ಮುಂಬಾಳಲ್ಲಿ ಆಗಿರೋದು ಇದು. ಇಲ್ಲಿ ಏನಾಗಿದೆ ಏನು ವಿಷಯ ಅಂತ ಸಂಪೂರ್ಣವಾಗಿ ಹೇಳ್ತೀನಿ ನೋಡ್ರಿ. ಒಂದು ಕ್ಯಾಂಟ್ರ್ ಗಾಡಿ, ಅದ್ರ ಫುಲ್ ಕೋಳಿಗಳು, ಅದು ಡ್ರೈವರ್ನ ತಪ್ಪಿನಿಂದ ಸೈಡ್ ಇರೋ ಆ ರ್ಯಾಂಪ್ ಕಾಣ್ತಾ ಇದೆಯಲ್ಲ, ಆ ರ್ಯಾಂಪಿಗೆ ಗುದ್ದಿದೆ. ಆ ಕಾರಣದಿಂದ ಕೋಳಿಗಳೆಲ್ಲ ಸತ್ತೋಗಿದೆ. ಟೋಟಲ್ ಆಗಿ ಗಾಡೀಲಿ ಎಷ್ಟು ಕೋಳಿಗಳಿದ್ವು ಅಷ್ಟಕ್ಕಷ್ಟು ಸತ್ತೋಗಿದಾವು. ಆ ಕೋಳಿಗಳನ್ನೆಲ್ಲ ತಗೊಂಡೋಗಿ ಈಗ ಬೇರೆ ಅಂಗಡಿ ಕೊಡ್ತೀನಿ ಅಂದ್ರು ಯಾರೂ ತಗೊಳಲ್ಲ, ಎಲ್ಲ ಸತ್ತೋಗಿದಾವೆ, ಏನು ಮಾಡಕ್ ಬರಲ್ಲ. ಅದಕ್ಕೆ ಅವರು ಕ್ಯಾಂಟ್ರು ಊರವ್ರಿಗೆಲ್ಲ ಕರೆದು ಕೋಳಿ ಫ್ರೀ ಆಗಿದೆ ತಗೊಂಡೋಗಿ ಅಂದರು. ಹೇಳಿದ ಒಂದು 10-15 ನಿಮಿಷಕ್ಕೆ ಇರೋ ಬರೋ ಕೋಳಿ ಅಷ್ಟಕ್ಕಷ್ಟು ಖಾಲಿ. ಇಲ್ಲೇನು ಕಾಣ್ತಾ ಇದೀವೋ ಅಷ್ಟು ಮಾತ್ರ ಉಳಿದಿದ್ದು. ಅವು ಒಂದು 10-15 ನಿಮಿಷದೊಳಗೆ ಎಲ್ಲ ಖಾಲಿ. ಇಡೀ ಅಕ್ಕಪಕ್ಕ ಊರವರೆಲ್ಲ ಬಂದು ಬಂದು ತಗೊಂಡೋದ್ರು. ಕೋಳಿಗಳಂತೂ ಖಾಲಿ ಆದವು. ಆದರೆ ಲಾರಿಯವ್ರಿಗೆ ಮಾತ್ರ ಸಿಕ್ಕಾಪಟ್ಟೆ ಲಾಸ್ ಆಗಿದೆ. ಇದೇನಂದರೆ ಡ್ರೈವರ್ ತಪ್ಪಿಂದನೇ ಆಗಿರೋದು. ಯಾವುದೇ ಗಾಡಿ ಎದುರುಗಡೆ ಬಂದು ಏನಂಥದ್ದು ಏನಾಗಿಲ್ಲ, ಡ್ರೈವರ್ ತಪ್ಪಿರೋದು. ಡ್ರೈವರ್ ಮೋಸ್ಟ್ಲಿ ರಾತ್ರಿ ನಿದ್ದೆ ಮಾಡಿರಲ್ಲ ಇರಬೇಕು, ಆ ಕಾರಣದಿಂದ ಹಿಂಗಾಗಿದೆ. ಇದರಲ್ಲಿ ಮನುಷ್ಯರಿಗೇನು ತೊಂದರೆ ಆಗಿಲ್ಲ, ಆಗಿರೋದು ಕೋಳಿಗಳಿಗೆ. ಕೋಳಿಗಳು ಅಷ್ಟು ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋದು. ಇವತ್ತಿನ ವಿಡಿಯೋ ಇಷ್ಟೇ. ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಬಾಯ್, ಮತ್ತೆ ಸಿಗ್ತೀನಿ.